ಇನ್ನು ದೆಹಲಿಗೆ ಹೋದಂಥ ಶಾಸಕರ ಪೈಕಿ ಕೆಲವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅದರಲ್ಲಿ ರಾಜೇಗೌಡರು ಕೂಡ ಒಬ್ಬರು. ಅವರು ಮಾತನಾಡಿದ್ದಾರೆ. ನಾಯಕತ್ವ ಬದಲಾವಣೆಯ ವಿಚಾರ ಅದು ಹೈಕಮಾಂಡ್ಗೆ ಬಿಟ್ಟಿರೋದು. ಸಿದ್ದರಾಮಯ್ಯ ಮತ್ತು ಡಿ.ಕೆ. ಶಿವಕುಮಾರ್ ಇಬ್ಬರೂ ನನಗೆ ನಾಯಕರು ಅಂತ ಶೃಂಗೇರಿ ಶಾಸಕ TD Rajegowda ಮಾತನಾಡಿದ್ದಾರೆ. ಚಿಕ್ಕಮಗಳೂರಿಗೆ ಸಚಿವ ಸ್ಥಾನ ನೀಡಿ ಅಂತ ನಾನು ಮನವಿ ಮಾಡಿದ್ದೀನಿ. ನಾನು ಒಕ್ಕಲಿಗ ಶಾಸಕರ ಜೊತೆಗೆ ಬಂದಿರೋದಲ್ಲ. ಸಿಎಂ ಬದಲಾವಣೆಯ ವಿಚಾರವನ್ನು ಕೂಡ ನಾನು ಮಾತನಾಡಿಲ್ಲ. ಬದಲಾಗಿ ಚಿಕ್ಕಮಗಳೂರು ಜಿಲ್ಲೆಗೆ ಪ್ರಾತಿನಿಧ್ಯ ಇಲ್ಲ ಕ್ಯಾಬಿನೆಟ್ ಅಲ್ಲಿ, ಅವಕಾಶ ಕೊಡಿ ಅಂತ ಕೇಳಿದ್ದೀನಿ ಅಂತ Sringeri MLA ಮಾತನಾಡಿರೋದು.
ತಾವೇ ಮಾಧ್ಯಮದಲ್ಲಿ ಸುದ್ದಿ ಮಾಡ್ತಿದ್ದೀರಿ, ರೀಶಫ್ಲಿಂಗ್ ಇದೆ, ಬದಲಾವಣೆ ಇದೆ ಅಂತೇಳಿ. ರೀಶಫ್ಲಿಂಗ್ ಏನಾದ್ರು ಇದ್ದರೆ ನಮಗೆ ಒಂದು ಅವಕಾಶ ಕೊಡಿ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 5 ಗೆದ್ದಿದ್ದೀವಿ, ನಾನು ಸೀನಿಯರ್ ಇದ್ದೀನಿ, 2 ಸರಿ ಜಿಲ್ಲಾ ಪರಿಷತ್ತಲ್ಲಿ ಗೆದ್ದು ಅಧ್ಯಕ್ಷನಾಗಿ. ಶೃಂಗೇರಿ ಭಾಳ ಟಫ್ ಕಾನ್ಸ್ಟಿಟ್ಯೂನ್ಸಿ, ನಿಮಗೆ ಗೊತ್ತಿದೆ, ಅದು ಪ್ರೋ BJP ಇರೋಂಥ ಕಾನ್ಸ್ಟಿಟ್ಯೂನ್ಸಿ, ಅಲ್ಲಿ ಗೆದ್ದು ಬಂದಿದ್ದೀನಿ. ಜಿಲ್ಲೆಯಲ್ಲಿ 5 ಗೆದ್ದಿದ್ವಿ. ನಮ್ಮ ಜಿಲ್ಲೆಗೆ ಒಂದು ಅವಕಾಶ ಕೊಡಿ ಅಂತ ಕೇಳಿದ್ದೀನಿ. ನನಗೆ ಕೊಡಿ ಅಂತಲ್ಲ, ನಮ್ಮ ಜಿಲ್ಲೆಗೆ ಒಂದು ಅವಕಾಶ ಕೊಡಿ ಅಂತೇಳಿ. ಈಗಿರುವಂಥ ಉಸ್ತುವಾರಿ ಸಚಿವರು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮಗೆ ಅವರೇ ಇರಲಿ ಅನ್ನೋ ಆಸೆ, ಬಟ್ ಅವರೇ ಹೇಳ್ತಾರೆ ಇಲ್ಲ ನನಗೆ ಕಷ್ಟ ಆಗ್ತಾಯಿದೆ, ಬೇರೆ ಯಾರಾದ್ರು ಈ ಜಿಲ್ಲೆಯರು ಆಗಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಅದೊಂದು ಮನವಿ ಮಾಡೋದು ಬಿಟ್ಟರೆ ಬೇರೆ ವಿಚಾರ ನಮಗೇನು ಗೊತ್ತಿಲ್ಲ. ಅಲ್ಲ, ಖರ್ಗೆ ಇತರ ಶಾಸಕರ ಜೊತೆ ಭೇಟಿ ಆಗಲಿಲ್ಲ, ತಮಗೆ ಗೊತ್ತಿದೆ. ನಾನು ಫಸ್ಟ್ ಭೇಟಿ ಮಾಡೋಕ್ಕೆ ಬಂದಾಗ ಖರ್ಗೆ ಸಾಹೇಬರು ಬೇರೆ ನಮ್ಮ ಅಧಿನಾಯಕಿ ಸೋನಿಯಾ ಗಾಂಧಿ ಅವ್ರ ಮನೇಲಿ ಏನೋ ಮೀಟಿಂಗು ಭೋಜನ ಕೂಟಕ್ಕೆ ಕರೆದಿದ್ದಾರೆ, ಅಲ್ಲಿಗೆ ಹೋಗಿದ್ದೀವಿ. ಅಲ್ಲಿಂದ ಬಂದಮೇಲೆ ಭೇಟಿ ಮಾಡ್ತೀನಿ ಅಂತೇಳಿ ನಂಗೆ ಟೈಮ್ ಕೊಟ್ಟರು. ಹಂಗಾಗಿ ನಾನು ಗೇಟಿಂದಲೇ ಹೊರಗಡೆ ಬಂದೆ. ಅದಾದ ನಂತರ ನಾನು ಭೇಟಿ ಮಾಡೋಕ್ಕೆ ಹೋದಾಗ ಅಲ್ಲಿ ಬೇರೆ ಬೇರೆ ಶಾಸಕರುಗಳಿದ್ದರು. ನನಗೇನು ಸೀಮಿತ, ನನಗೆ ನನ್ನ ವ್ಯಾಪ್ತಿಗೆ ಏನೇನು ಬರ್ತದೆ ಅಷ್ಟು ವಿಚಾರಗಳನ್ನ ಪ್ರಸ್ತಾಪ.
ಇದು Asianet news network ಪ್ರಸ್ತುತಿ.